ದೊಡ್ಡ ಆಘಾತ ಆಗೋ ಲಕ್ಷಣ ಇದೆ ಇಂಡಿಯಾ ಸೂಳಯಾ ಮಗನುಟ್ಟಿ ಇದನ್ನ ಇಟ್ಕೊಂಡಿರಿ ಪರಿಹಾರ ಮುಂದೆ ಹೇಳ್ತೀನಿ ಸೂಳಯಾ ಮಗನುಟ್ಟಿ ಆಳುವನು ಮುನಿ ಯುದ್ಧವಿಲ್ಲದ ಮಡಿಯ ಪುರವಲ್ಲ ಕೂಡ ಆದಾಯಿತು ಜಾಕ್ರಿ ಇದು ರಿಸಲ್ಟ್ ಹೇಳ್ತೀನಿ ಆಮೇಲೆ ಬಿಡಿಸಿ ಹೇಳ್ತೀನಿ ಇದ್ರೇನು ಇನ್ನೊಂದು ಅಕಾಲದಲ್ಲಿ ಮಳೆ ಬಂದರೆ ಸಕಾಲದಲ್ಲಿ ಮಳೆಗೆ ತೊಂದರೆ ಆಗ್ತದೆ ಮುಂದೆ ಬೇಕಾದಾಗ ಮಳೆ ಬರಲ್ಲ ಈಗ ಬಂದುಬಿಡಿತಲ್ಲ ಮುಂದೆ ಒಳ್ಳೆ ಬಿತ್ತನೆ ಕಾಲ ಬೆಳೆ ಕಾಲ ಬೇಕಾದಾಗ ಬರಲ್ಲ ಅಕಾಲದಲ್ಲಿ ಮಳೆ ಬಂದರೆ ಸಕಾಲಿ ತೊಂದರೆ ಆಗ್ತದೆ ಈ ಸರಿ ಅಂಥದ್ದು ಏನಿಲ್ಲ ಸಂತುಲನ ಆಗ್ತದೆ ಇನ್ನು ಜಲಪ್ರಳಯ ಇದೆ ಹಾಗಿದ್ರೆ ಜಲಪ್ರಳಯ ಇಡೀ ಭಾರತ ಇವು ಜಗತ್ತಿಗೆ ಇದು ಸಾಗರದಲ್ಲಿ ಒಂದು ಅಚ್ಚರಿಯ ಸಂಗತಿ ಕಾಣುತ್ತೆ ಜಲ ಸ್ಫೋಟ ಅಂತ ಹೇಳಿದ್ದ ಅಲ್ಲಿ ಒಂದು ಆಗ ಲಕ್ಷಣ ಇದೆ ಎರಡು ಸೇರಿ ಆಗುತ್ತೆ ಮನುಷ್ಯನೇ ಮಾಡೋದರಲ್ಲಿ ಕೆಲವೊಂದು ಹೇಳಕ್ಕೆ ಹೆದರಿಕೆ ಆಗುತ್ತೆ ಪರಿಹಾರ ಏನಲ್ಲ ಭಗವಂತನ ಧ್ಯಾನ ಮಾಡಬೇಕು ಅಷ್ಟೇ ಯಾವ ಪೂಜೆ ಪುರಸ್ಕಾರದಿಂದ ಏನು ಉಪಯೋಗ ಆಗೋಲ್ಲ ನೇರವಾಗಿ ಭಗವಂತನ ಧ್ಯಾನ ಮಾಡೋದೇ ಮುಖ್ಯ ನಡೆಸಬೇಕು ಸೂಳೆಯ ಮಗನುಟ್ಟಿ ಆಳುವನು ಮುನಿಪುರವ ಯುದ್ಧವಿಲ್ಲದ ಮಡಿಯೇ ಪುರವಲ್ಲ ಕೂಡಾದೀತು ವಾಮಾವತ ವಾಮ ವಿಷ್ಣು ವಾಮಾವತಾರದಲ್ಲಿ ವಾಮನ ಭೂಮಿ ಕೇಳಿದ ಕೂರಡಿ ಭೂಮಿ ಕೇಳಿದ ಎಲ್ಲ ಕತ್ತು ಕುಳಿತು ಅಮೇರಿಕ ದೇಶದಲ್ಲಿ ಅಲ್ಲೇ ತುಳಿದದ್ದವನ್ನ ವಾಮನ ವಿಷ್ಣು ವಾಮಾವತಾರದಲ್ಲಿ ಬಲಿಯ ಅದನ್ನು ಮುನಿಪುರ ಅಂತ ಕರೆದರು ಏಸಂಟ್ ಇಂಡಿಯಾ ಹಿಸ್ಟ್ರಿ ಒಳಗೆ ಅಮೇರಿಕವನ್ನ ಮುನಿಗೆ ದಾನ ಕೊಟ್ಬಿಟ್ಟನಲ್ಲ ಅವನು ವಾಮನಿಗೆ ದಾನ ಕೊಟ್ಟಪ್ಪ ಅದು ಮುನಿಪುರ ಅಂತ ಯುದ್ಧವಿಲ್ಲದ ಮಡಿಯ ಪುರವಲ್ಲ ಕೂಡ ಆದ ಮುನಿಪುರ ಅಂದ್ರೆ ಅಮೇರಿಕವನ್ನು ಮುನಿಪುರ ಅಂತ ಕರೀತಾರೆ ಅದು ಅಮೇರಿಕ ಒಂದೇ ಇರಲ್ಲ ಎಲ್ಲರೂ ಸೇರ್ಕೊಂಡ್ರದಲ್ಲಿ ಶ್ರಾವಣದ ಮೇಲೆ ಹೇಳ್ತೀನಿ ನೋಡು ಹೇಳಿದ್ದೀನಿ ಇನ್ನೂ ನೋಡ್ತಿರ್ಬೇಕಾರೆ ಹೇಳಿದ್ನಲ್ಲ ಮೊನ್ನೆ ಹೇಳಿದ ಕೆಲವು ಮುಳುಗ್ತವೆ ದೇಶಗಳು ಕೆಲವು ಹೇಳ್ತವೆ ಹೊಸ ರಾಜ್ಯಗಳು ಉತ್ಪತ್ತಿ ಆಗ್ತವೆ ಅಂತ ಮೊನ್ನೆ ಹೇಳಿದ್ನಲ್ಲ ಮತ್ತೆ ಮೊದ್ದಿಲ್ಲದ ಕಾಯಿಲೆ ಬರುತ್ತೆ ಐದು ವರ್ಷ ಇರುತ್ತೆ ಕಾಯಿಲೆ ಅದು ಮತ್ತೆ ಕೊರೋನಾ ಬಂತಿದ್ರು ಇದು ಇನ್ನೊಂದು ರೂಪವನ್ನು ತಾಳುತ್ತೆ ಆದರೆ ಸಾವು ನೋವು ಕಮ್ಮಿ ಕಾಯಿಲೆ ಮಾತ್ರ ಈ ಸಂವತ್ಸರದಲ್ಲಿ ಇದೆ ಹೊಸ ಹೊಸ ರೋಗ ಉತ್ಪತ್ತಿಯಾಗಿ ಉಸಿರಿಗೆ ಸಂಬಂಧಪಟ್ಟದ್ದು ಜನ ಆ ಥರ ಸಾಯ್ತಾರೆ ಆ ಭೂಮಿ ಹೇಳಿದ್ ಭೂಮಿ ಗುಡ್ಡ ಬಿಡಿ ಉಳುತ್ತವೆ ಅಂತ ಹೇಳಿದ್ನ ಬೆರೆಯುತ್ತೆ ಉಳುತ್ತವೆ ಸಮುದ್ರ ಜಲಭಾಧ ಜನ ಸಾಯ್ತಾರೆ ಎಂಬನ್ನು ಹೇಳಿದ್ನಲ್ಲ ಅದಲ್ಲ ನಡೀತಾ ಇತ್ತ ಇನ್ನೂ ಇದೆ ಅದು ಹೇಳಿ ಸಚಿವರು ಭೇಟಿ ಅವರು ಸೋಮಣ್ಣವರು ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಇಲ್ಲಿಗೆ ಇದ್ದಾರೆ ಅವರು ಏನೂ ಅಧಿಕಾರದಲ್ಲಿ ಇದ್ದಾಗ ಜನತಾ ಬಜಾರ್ನಲ್ಲಿ ಕೆಲಸ ಮಾಡ್ತಿದ್ದಾಗ ಇಲ್ಲೇ ಬಂದು ಹೋಗ್ತಾ ಹೋಗ್ತಾಯಿದ್ರು ಅವರಿಂದ ಮಠದ ಮೇಲೆ ಭಕ್ತಿಯಿಂದ ನಡ್ಕೊಳ್ತಾ ಇದ್ದಾರೆ ಮೊನ್ನೆ ತುಮಕೂರ ಗೆದ್ದೆ ಬಂದಿ ಮಂತ್ರಿ ಯಾವುದೇ ಬರೋಕ್ಕಾಗಿಲ್ಲ ಮಠಕ್ಕೆ ಬರ್ತೀನಿ ಅಂತವ್ರು ಅದನ್ನೇ ಬಂದರು ಈಗಲೂ ಅದನ್ನೇ ಹೇಳ್ತಾಯಿದ್ರು ನಾನು ಜೀವನದಲ್ಲಿ ಮಠ ಬರ್ತಿಲ್ಲ ಎಲ್ಲ ಅನ್ನೋದ್ರೆ ಇಲ್ಲಿಂದ ನಾನು ನಾನು ಭಕ್ತ ಬಂದಿ ನಾನು ಭಕ್ತಿಯಿಂದ ಬಂದಿದ್ದೀನಿ ಮಂತ್ರಿಯಾಗಿ ಬಂದಿಲ್ಲ ಶಿಷ್ಯನಾಗಿ ಬಂದಿದ್ದೀನಿ ಅಂತ ಹೇಳಿದ್ರು ಹಂಗೆ ಅವ್ರು ಒಳ್ಳೆಯದಾಗಲಿ ಯಶಸ್ಸಾಗಲಿ ಅಂತ ಆರೈಸ್ತೀವಿ ಸಂಕ್ರಾಂತಿ ಕಳೆದ ಮೇಲೆ ಒಂದು ಯೋಗ ಇದ್ದಂಗೆ ಕಾಣ್ ಇವ್ರಿಗೆ ಅಂತಲ್ಲ ರಾಜ್ಯ ಮಟ್ಟದಲ್ಲಿ ಒಂದು ಉನ್ನತ ಯೋಗ ಅವಕಾಶ ಇದೆ ಹೋಗಿದ್ದಲ್ಲ ಅದು ರಾಜ್ಯದ ಮಟ್ಟದ ನಿಮ್ಮ ರಾಜ್ಯದ ಮಟ್ಟಕ್ಕೆ ಸಂಕ್ರಾಂತಿ ಮೇಲೆ ರಾಜಕೀಯ ವಿಪ್ಲವಾಗ ಲಕ್ಷಣ ಇದೆ ನಾನು ಮೊದಲೇ ಹೇಳಿದ್ದಾನು ಯುದ್ಧಗಳಾಗ್ತದೆ ಜಲಪ್ರಳಯವಾಗ್ತದೆ ವಾಯು ಪ್ರಣಯ ಆಗ್ತದೆ ಭೂ ಪ್ರಳಯವಾಗ್ತದೆ ಎಲ್ಲ ಜನ ಸಾಯ್ತಾರೆ ಆಕ್ರೋಣ ಹೆಚ್ಚಾಗ್ತವೆ ಮೇಘ ಸ್ಫೋಟ ಆಗ್ತದೆ ಅಂತ ಹೇಳಿದ್ದ ನಾನು ಇನ್ನೂ ಒಂದು ಸ್ಫೋಟ ಆಗೋದ್ರಿಂದ ಊಹಿಸಲಾರದ ಒಂದು ದುಃಖ ಈ ಭಾರತಕ್ಕೆ ಬರ್ತದೆ ಧ್ವನದತ್ತವಾಗಿ ಆಗ್ತದೆ ಒಟ್ಟಿಗೆ ಜನಜೀವನ ಅಸ್ಥಿರ ಯಾವಾಗ ಮನೆಗೆ ಬರ್ತಾನೆ ಹೋಗ್ತಾನೆ ಅಂತ ಹೇಳೋದು ಕಷ್ಟ ಅಸ್ಥಿರ ಇಂದು ಜಾಸ್ತಿ ಆಗ್ತದೆ ಅದು ಅದರಲ್ಲಿ ಅರಸನಾಲಯಕ್ಕೆ ಕಾರ್ಮೋಡ ಕವಿದಿತ್ತು ಅದು ರಾಜ್ಯಕ್ಕೂ ಇದೆ ಸೆಂಟ್ರಲ್ಗೂ ಇದೆ ಹಿಂದೆ ಎರಡು ಮೂರು ಜನ ಪ್ರೈಮ್ ಮಿನಿಸ್ಟರ್ ಕೊಲೆ ಆಗ್ತಾರೆ ಸಾಯ್ತಾರೆ ಅಂತ ಅದು ಆಗ್ತದೆ ಸಮಸರ ಪರದಲ್ಲಿ ಕಷ್ಟ ಲಕ್ಷಣ ದ್ವೇಷ ಅಸುಹಿ ಈ ಮಧ್ಯೆ ಒಂದಿಬ್ಬರು ಬಲಿಯಾಗ್ತಾರೆ ಹೇಳಿದ್ದಲ್ಲ ಸಂಕ್ರಾಂತಿ ಮೇಲೆ ವಿಪ್ಲವಾಗೋ ಲಕ್ಷಣ ಇದೆ ಇಲ್ಲ ಸರ್ ಸಿದ್ದರಾಮಯ್ಯಗೇನು ತೊಂದರೆ ಇಲ್ಲ ಮೋಡ ಬರುತ್ತೆ ಮೂಡ ಹೋಗುತ್ತೆ ಅಷ್ಟೇ ಏನು ಆಶೀರ್ವಾದ ಬಂದಿಲ್ಲ ಆಶೀರ್ವಾದ ಆಯ್ತಲ್ಲ ಜಗತ್ತಿನ ಸುದ್ದಿ ಈಗಲೂ ಇದೆ ಅವಾಗ ಹೇಳ ಆವಾಗ ಸಂಕ್ರಾಂತಿ ಒಳಗೆ ಮೇಘ ಸ್ಫೋಟ ಅಂದಲ್ಲ ರಾಜಕೀಯ ವಿಪ್ಲವ ಇನ್ನೊಂದ್ಸತಿಂಟು ಆಗೋ ಲಕ್ಷಣ ಇದೆ ಅದು ಹೇಳಿದೆ ಫ್ಲೋಟ್ ಮೇಘ ವಾಯು ಫ್ಲೈಟ್ದೆಲ್ಲ ಹೇಳಿದ್ದಲ್ಲ ಫ್ಲೈಟ್ ಬಿತ್ತು ಜನ ಸಾಯ್ತಾರೆ ಮರಣ ಆಗ್ತದೆ ಜಲಪ್ರಳಿವಾಗ್ತದೆ ಸಮುದ್ರದಲ್ಲಿ ಆಗ್ತದೆಲ್ಲ ಹೇಳಿದ್ದಲ್ಲ ಆಗ್ತದೆ ಇನ್ನೊಂದು ಶ್ರಾವಣದಲ್ಲಿ ಹೇಳ್ತೀನಿ ಜನವರಿ ಒಳಗೊಂದು ಬಹಳ ದೊಡ್ಡ ಆಘಾತ ಲಕ್ಷಣ ಇದೆ ಇಂಡಿಯಾಕ್ಕೆ ಸೂಳೆಯ ಮಗನುಟ್ಟಿ ಇದನ್ನ ಇಟ್ಕೊಂಡಿರಿ ಪರಿಹಾರ ಮುಂದೆ ಹೇಳ್ತೀನಿ ಸೂಳೆಯ ಮಗನುಟ್ಟಿ ಆಳುವನು ಮುನಿಪುರವ ಯುದ್ಧವಿಲ್ಲದ ಮಡಿಯೇ ಪುರವಲ್ಲ ಕೂಡ ಆದೀತು ಇದು ಹಾಕ್ರಿ ಇದು ರಿಸಲ್ಟ್ ಹೇಳ್ತೀನಿ ಆಮೇಲೆ ಬಿಡಿಸಿ ಹೇಳ್ತೀನಿ ಅದನ್ನೇನು ಇನ್ನೊಂದು